ಕೆಟ್ಟ ಶಕ್ತಿಯಿಂದ ರಕ್ಷಣೆ ಹೇಗಪ್ಪ ಮಾಡೋದು ಅಂತ ತುಂಬ ಸತಿ ಮನಸ್ಸಿನಲ್ಲಿ ಯೋಚನೆ ಮಾಡಿದ್ದೀರಾ? ನಮ್ಮಲ್ಲಿ ತುಂಬ ಧನಾತ್ಮಕತೆ ಇದ್ರೂ ಯಾವುದೋ ಒಂದು ನಕಾರಾತ್ಮಕತೆ ಅಥವಾ ಕೆಟ್ಟ ಶಕ್ತಿ ನನ್ನ ಎನರ್ಜಿಯನ್ನು ಡಿಪ್ಲೀಟ್ ಮಾಡ್ತಾ ಇದೆ ಅಂತ ಮನಸ್ಸಿನಲ್ಲಿ ಅನ್ಸುತ್ತಾ? ಹಾಗಾದರೆ ಈ ವಿಡಿಯೋಲಿ 5 ಎಫೆಕ್ಟಿವ್ ವಿಷಯಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಿಮ್ಮ ಎನರ್ಜಿ ವಲಯವನ್ನು ಶಕ್ತಿಯುತವಾಗಿ ಸುರಕ್ಷಿತವಾಗಿಟ್ಕೊಂಡು ಆ ರಕ್ಷಣೆಯನ್ನು ಹೇಗೆ ಪಡ್ಕೊಳ್ಳೋದು ಅಂತ. ಅದಕ್ಕಿಂತ ಮುಂಚೆ ಮೊದಲು ಕಮೆಂಟ್ ಮಾಡಿ ಹೇಳಿ, ಹೌದು ಎಲ್ಲೋ ಒಂದು ಕಡೆ ನನಗೆ ರಕ್ಷಣೆ ಇಲ್ಲ ಎನರ್ಜಿ ಲೆವೆಲಲ್ಲಿ, ಎಲ್ಲೋ ಒಂದು ಕಡೆ ಅಸುರಕ್ಷತೆ ಭಾವನೆ ಇದೆ, ಎಲ್ಲೋ ಒಂದು ಕಡೆ ನಾನು ಸರಿ ಇದ್ರೂ ಏನೋ ಒಂದು ನೆಗೆಟಿವಿಟಿ ನನಗೆ ನನ್ನ ಎನರ್ಜಿಯನ್ನು ಡಿಪ್ಲೀಟ್ ಮಾಡೋ ಥರ ಅನ್ನಿಸ್ತಾ ಇದೆ ಅನ್ನೋ ಆ ಥರದ ಅನುಭವನೋ, ಅಥವಾ ನಿಖರವಾಗಿ ಯಾವ ಸಂದರ್ಭದಲ್ಲಿ ನಿಮಗೆ ಆ ಥರ ರಕ್ಷಣೆ ಇಲ್ಲ, ಎನರ್ಜಿ ಡಿಪ್ಲೀಟ್ ಆಗ್ತಿದೆ ನೆಗೆಟಿವಿಟಿ ಅಂತ ಅನ್ನಿಸ್ತು ಅಂತ ತಿಳಿಸಿ, ಸೊ that ಬರುವ ವಿಡಿಯೋಗಳಲ್ಲಿ ಆ ವಿಷಯವಾಗಿಯೂ ಕೂಡ ನಿಮಗೆ ಈ ಒಂದು ವಿಷಯದ ಬಗ್ಗೆ ಹೆಚ್ಚು ಮಾಹಿತಿಯನ್ನು ಕೊಡೋಕ್ಕೆ ನಮಗೆ ಸಹಾಯ ಆಗುತ್ತೆ. ನಮಸ್ಕಾರ ವೀಕ್ಷಕರೇ, ಔಷಧರಹಿತ ಚಿಕಿತ್ಸೆಯ ವಿಶೇಷವಾದ ಸಂಚಿಕೆಗೆ ನಿಮ್ಗೆಲ್ರಿಗೂ ಸ್ವಾಗತ. ನಮ್ಮಲ್ಲಿ ಎಷ್ಟೋ ಜನಕ್ಕೆ ನನ್ನಲ್ಲಿ ಸಾಕಷ್ಟು ನಾನು ಪ್ರಯತ್ನಪಟ್ಟು ಒಂದು ಒಳ್ಳೆ ಡಿಸಿಪ್ಲಿನ್ನ ಮೇಂಟೈನ್ ಮಾಡಿ ಒಂದು ವೈಬ್ರೆಂಟ್ ಹೆಲ್ದಿ ಪಾಸಿಟಿವ್ ಎನರ್ಜಿಯನ್ನು ನಾನು ಡೆವಲಪ್ ಮಾಡ್ಕೊಂಡಿದ್ದೀನಿ. ಅದು ನಮ್ಮ ಪೂರ್ವಜರಿಂದ ನಮಗೆ ತಿಳಿಸ್ಕೊಟ್ಟಂತಹ ಕೆಲವೊಂದು ತಾಂತ್ರಿಕ ಪ್ರಾಕ್ಟೀಸಸ್ ಇರಬಹುದು, ಅಥವಾ ಸಿಂಪಲ್ ಆಗಿ ಕೆಲವೊಂದು ಪೂಜೆ ಪುನಸ್ಕಾರಗಳಿರ್ಬೋದು, ಅಥವಾ ಯಾವುದೋ ಒಂದು ಡಿಸಿಪ್ಲಿನ್ನ ಫಾಲೋ ಮಾಡ್ತಾ ಮಾಡ್ತಾ ಆ ಪಾಸಿಟಿವಿಟಿಯನ್ನು ಎಕ್ಸ್ಪೀರಿಯನ್ಸ್ ಮಾಡುವಂತಹ ಒಂದು ಬ್ಯೂಟಿಫುಲ್ ವೈಬ್ರೆಂಟ್ ಫೀಲಿಂಗ್ ಇರಬಹುದು. ಆದರೆ ಎಷ್ಟೋ ಸರಿ ಏನಾದರೂ ಕೆಟ್ಟದಾದಾಗ ನಮ್ಮಿಂದ ಎಲ್ಲೋ ಒಂದು ಕಡೆ ಎನರ್ಜಿ ಸ್ಲಿಪ್ ಆಗ್ತಾ ಇದೆಯೇನೋ, ಯಾರೋ ಅದನ್ನು ಮಿಸ್ಯೂಸ್ ಮಾಡ್ಕೋತಾ ಇದ್ದಾರೇನೋ, ಅಥವಾ ಯಾರೋ ಮ್ಯಾನಿಪ್ಯುಲೇಟ್ ಮಾಡ್ತಾ ಇದ್ದಾರೇನೋ, ಯಾರೋ ಇಂಟರ್ಫಿಯರ್ ಮಾಡ್ತಾ ಇದ್ದಾರೇನೋ, ಅಥವಾ ನಮ್ಮ ಎನರ್ಜಿ ಲೀಕ್ ಆಗ್ತಾ ಇದೆಯೇನೋ, ನಕಾರಾತ್ಮಕತೆ ಬಂದು ಸೇರ್ಕೊಳ್ತಾ ಇದೆಯೇನೋ ಅಂತ ಅನಿಸುತ್ತೆ. ಇದಕ್ಕೆ ಸುಮಾರು ಜನ ಥೆರಪಿ ಕ್ಲೈಂಟ್ಸ್ಗಳು ಎಷ್ಟೋ ಉದಾಹರಣೆಗಳನ್ನು ಕೊಡ್ತಾರೆ. ಉದಾಹರಣೆಗೆ ತಮ್ಮ ಆಫೀಸಲ್ಲಿ ಕೆಲಸ ಮಾಡ್ಬೇಕಾದ್ರೆ ಯಾರೋ ಇವ್ರ ಪ್ರಮೋಷನ್ ಬಗ್ಗೆ ತುಂಬ ಹೊಟ್ಟೆ ಕಿಚ್ಚುಪಟ್ಕೊಂಡು ಅವ್ರಿಗೇನೋ ಒಂದಷ್ಟು ಕಮೆಂಟ್ ಪಾಸ್ ಮಾಡಿದ್ಮೇಲೆ ಆಮೇಲೆ ತುಂಬ ಡಿಫ್ರೆನ್ಸಸ್ ಅನ್ಸಿದ್ದು, ಇವ್ರ ಪರ್ಫಾರ್ಮೆನ್ಸ್ ಕಮ್ಮಿ ಆಗೋ ಥರ ಇರಬಹುದು. ಅಥವಾ ಯಾವುದೋ ಒಂದು ಗರ್ಭಿಣಿ ತನ್ನ ಒಂದು ಶ್ರೀಮಂತದ ನಂತರ ನನಗೇನೋ ಎನರ್ಜಿ ತುಂಬ ಡೌನ್ ಅನ್ನಿಸ್ತಾ ಇದೆ, ಯಾರೋ ಏನೋ ಹೇಳಿದ್ರು ಮೆಂಟಲಿ ಅನ್ನೋ ಥರ ನನಗೆ ನೆಗೆಟಿವ್ ಅನ್ನಿಸ್ತಾ ಇದೆ ಅನ್ನೋ ಥರ ಇರಬಹುದು. ಅಥವಾ ಯಾವುದೋ ಒಂದು ಪ್ರೋಗ್ರೆಸ್ ಆದಮೇಲೆ ಅಥವಾ ಇಂಟ್ರಾಕ್ಷನ್ಸ್ ಆದಮೇಲೆ ಅಥವಾ ಕೆಲವ್ರ ಜೊತೆಯಲ್ಲಿ ಸ್ವಲ್ಪ ಸಮಯ ಕಳೆದ ಮೇಲೆ ಇಲ್ಲ ಏನೋ ಒಂಥರ ಅನೀಸಿ ಅನ್ನಿಸ್ತಾ ಇದೆ ಆ ಜಾಗಕ್ಕೆ ಹೋದ್ಮೇಲೆ ಅಥವಾ ಅಲ್ಲಿದ್ಮೇಲೆ ಅಂತ ಅನ್ನಿಸ್ಬಹುದು. So what can we do, ಅದನ್ನು ಅರ್ಥ ಮಾಡ್ಕೊಳ್ಳೋಣ. ಇವತ್ತು ಮೊದಲನೇ ಹಂತದಲ್ಲಿ ನಮ್ಮ ಎನರ್ಜಿ ಫೀಲ್ಡ್ನ ಎನರ್ಜೈಸ್ ಮಾಡ್ಕೊಳ್ಳೋಕೆ ಇರುವ ಒಂದು ಸುಂದರವಾದ ವೈಬ್ರೆಂಟ್ ಎನರ್ಜಿಯ ಕಲ್ಪನೆಯನ್ನು ಇಂಟೆನ್ಸಾಗಿ ಹೇಗೆ ಮಾಡ್ಕೊಳ್ಳೋದು ತಿಳ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ನೀವು ಒಂದು ಸ್ವಲ್ಪ ರಿಲ್ಯಾಕ್ಸ್ ಸ್ಟೇಟಲ್ಲಿ ಕೂತ್ಕೊಂಡು ಇದನ್ನು ಮಾಡಿದ್ರೆ ತುಂಬ ಇಂಟೆನ್ಸಾಗಿ ವರ್ಕ್ ಆಗುತ್ತೆ. ಬಟ್ ಸ್ವಲ್ಪ ದಿನ ಇದನ್ನು ಪ್ರಾಕ್ಟೀಸ್ ಮಾಡಿದ ಮೇಲೆ ತುಂಬ ಈಸಿಯಾಗಿ ಫ್ಯೂ ಸೆಕೆಂಡ್ಸಲ್ಲಿ ಎನರ್ಜಿಯನ್ನು ನೀವು ರಿಯಾಕ್ಟಿವೇಟ್ ಮಾಡ್ಕೊಳ್ಬಹುದು. ಇದಕ್ಕೆ ಯಾವುದಾದ್ರೂ ಇಂಟೆನ್ಸ್ ಧ್ಯಾನ ಕ್ರಿಯೆಯ ನಂತರ ಅಥವಾ ರಿಲ್ಯಾಕ್ಸ್ಡ್ ಆಗಿರೋ ಸ್ಟೇಟಲ್ಲಿ ಇದ್ದಾಗ ಒಂದು ಕಲರ್ಫುಲ್ ವೈಬ್ರೆಂಟ್ ಒಳ್ಳೆ ಕಲರ್ಸ್, ಅಂದರೆ ಅದು ಗೋಲ್ಡನ್ ಕಲರ್, ಪರ್ಪಲ್ ಕಲರ್ ಇರಬಹುದು, ಅಥವಾ it could be a vibrant green colour. ಈ ಥರ ಎನರ್ಜಿ ಫೀಲ್ಡನ್ನ ಕೋಳಿ ಮೊಟ್ಟೆ ಥರ ಒಂದು ಶೆಲ್ ಆಫ್ ಎನರ್ಜಿ ಥರ ನಿಮ್ಮ ಸುತ್ತ ಆವರಿಸ್ಕೊಂಡು ತುಂಬ ಪ್ರಕಾಶಮಾನವಾಗಿ ರೇಡಿಯೇಟ್ ಆಗೋ ಥರ ನೀವು ಅದನ್ನು ಸ್ಪಷ್ಟವಾಗಿ ನೋಡುವಂಥ ಪ್ರಯತ್ನವನ್ನು ಮಾಡಬಹುದು. ಕಳೆದ ಎಷ್ಟೋ ಎಪಿಸೋಡ್ಗಳಲ್ಲಿ ನಾವು ಆರಾ ಬಗ್ಗೆ, ಬಯೋಫೀಲ್ಡ್ ಬಗ್ಗೆ, ನಮ್ಮ ಎನರ್ಜಿ ಫೀಲ್ಡ್ ಬಗ್ಗೆ ಹೇಳಿದ್ದೀವಿ. ಸೊ ಆ ಒಂದು ಎಕ್ಸ್ಟೆನ್ಷನ್ ಏನೋ ಇದು ಒಂದು ಡಿವೈನ್ ಎನರ್ಜಿ ನನ್ನನ್ನು ಪ್ರೊಟೆಕ್ಟ್ ಮಾಡೋಕ್ಕೇ ನನ್ನ ಸುತ್ತ ಆವರಿಸಿದೆಯೇನೋ ಅನ್ನೋ ಥರ ಆ ಕಲರ್ನ ಡೀಪಾಗಿ ಇಂಟೆನ್ಸ್ ಆಗಿ ಕಲ್ಪನೆ ಮಾಡ್ಕೊಳ್ಳಿ. ಇನ್ನು ತುಂಬ ಜನಕ್ಕೆ ಕಲ್ಪನೆ ಸ್ಪಷ್ಟವಾಗಿ ಬರೋದಿಲ್ಲ. ಕಲ್ಪನೆ ಸ್ಪಷ್ಟವಾಗಿ ಬರಲಿಲ್ಲ ಅಂದರೂ ಪರವಾಗಿಲ್ಲ, just try to feel a nice colour around you and ಅದರ ಎನರ್ಜಿಯನ್ನು ನೀವು ಇಂಟೆನ್ಸ್ ಆಗಿ ಗಮನಿಸ್ತಾ ಗಮನಿಸ್ತಾ ಒಂದು ಸೆನ್ಸ್ ಆಫ್ ಬ್ಲಿಸ್, ಒಂದು ಸೆನ್ಸ್ ಆಫ್ ಆನಂದ ನಿಮ್ಮಲ್ಲಿ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಅಷ್ಟು ಡೀಪಾಗಿ ನೀವು ಅದನ್ನು ನೋಡಬೇಕು. ಇನ್ನು ಎರಡನೇದು ಮೋಸ್ಟ್ ಇಂಪಾರ್ಟೆಂಟ್, ನೀವು ಕೇವಲ ಅದನ್ನು ನೋಡಿದ ತಕ್ಷಣ ಅಥವಾ ಯಾವುದೋ ಒಂದು ಪ್ರಾಸೆಸ್ ಮಾಡಿ ಅದು ಜನ್ರೇಟ್ ಆಗಿದೆ ಅಂದ ತಕ್ಷಣ ಅದು ಕಂಪ್ಲೀಟಾಗಿ ನಿಮಗೆ ಹೆಲ್ಪ್ ಮಾಡುತ್ತೆ ಅಂತಲ್ಲ. ಅದಕ್ಕೋಸ್ಕರ ಈ ಎರಡನೇ ಪಾಯಿಂಟ್ ತುಂಬ ತುಂಬ ಮುಖ್ಯ ಆಗುತ್ತೆ. That is connecting with the right purpose. ನಿಮ್ಮ ಸುತ್ತ ಇರೋ ಎನರ್ಜಿ ಫೀಲ್ಡನ್ನು ಒಂದು ನಿರ್ದಿಷ್ಟವಾದ ಉದ್ದೇಶದ ಜೊತೆಯಲ್ಲಿ ನೀವು ಟ್ಯೂನ್ ಮಾಡಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ಈ ಎನರ್ಜಿ ಫೀಲ್ಡ್ ನಿಮ್ಮ ಸುತ್ತ ಏನಿದೆ, ಆ ಎನರ್ಜಿ ಫೀಲ್ಡ್ ಯಾವ ಥರದ ಎನರ್ಜಿಯನ್ನು ನಿಮ್ಮ ಒಳಗಡೆ ಬಿಡತ್ತೆ, ನಿಮ್ಮ ಪ್ರಭೆ ಒಳಗಡೆ, ನಿಮ್ಮ ಎನರ್ಜಿ ಫೀಲ್ಡ್ ಒಳಗಡೆ ಅಥವಾ ನಿಮ್ಮ ಮೈಂಡ್ ಒಳಗಡೆ, ನಿಮ್ಮ ದೇಹದ ಒಳಗಡೆ ಯಾವುದಕ್ಕೆ ಮಾತ್ರ ಎಂಟ್ರಿ ಇದೆ. ಈಗ ನಾವು ಯಾವುದೋ ಒಂದು ಅಪಾರ್ಟ್ಮೆಂಟ್ಗೆ ಹೋದರು ಅಥವಾ ಕಂಪನಿಗೆ ಹೋದರು, ನೀವು ಯಾರು ನಿಮ್ಮನ್ನು ಅಲೋ ಮಾಡಬೇಕಾ ಇಲ್ವಾ ಡಿಸೈಡ್ ಮಾಡಿ ಆಮೇಲೆ ಸೆಕ್ಯೂರಿಟಿ ಒಳಗಡೆ ಬಿಡಲ್ವಾ? ಅದೇ ಥರ this purpose is helping you to act like a security guard. ಅದು ಒಳಗಡೆ ಯಾವ ನಿರ್ದಿಷ್ಟವಾದ ಎನರ್ಜಿ ಬರಬೇಕು ಅನ್ನೋದನ್ನು ಪೂರ್ವ ನಿರ್ಧಾರಿತ ಮಾಡಿ ಆ ಇಂಟೆನ್ಷನ್ ಸೆಟ್ ಆಗಿರೋದ್ರಿಂದ ನಿಮಗೆ ಗೊತ್ತಿಲ್ಲದೆ ಯಾವುದ್ರಲ್ಲೂ ಇಂಡಲ್ಜ್ ಆದಾಗ, ಏನೋ ಕೆಲಸ ಮಾಡ್ತಾ ಇದ್ದಾಗ ನಿಮ್ಮ ಆರೋಗ್ಯದ ಅಥವಾ ಒಳ್ಳೆಯ ಮನಸ್ಥಿತಿಯ ವಿರುದ್ಧ ಏನಾದರೂ ಎನರ್ಜಿ ಇಂಟರ್ಫಿಯರ್ ಮಾಡೋಕ್ಕೆ ಅಥವಾ ಎಂಟರ್ ಆಗೋಕ್ಕೆ ಟ್ರೈ ಮಾಡಿದ್ರೆ ಇದು ಗಾರ್ಡ್ ಮಾಡುತ್ತೆ. ಯಾಕಂದರೆ ಎಷ್ಟೋ ಸತಿ ನಮ್ಮ ಸುತ್ತಮುತ್ತ ಇರೋರು ತುಂಬ ಒಳ್ಳೆ ಫ್ರೆಂಡ್ಸ್ ಥರನೇ ಇರ್ತಾರೆ, ನಮ್ಮ ವೆಲ್ ವಿಶರ್ಸ್ ಥರನೇ ಇರ್ತಾರೆ, ಒಳ್ಳೇದು ಮಾಡೋ ಥರನೇ ಇರ್ತಾರೆ, ಬಟ್ ಒಳಗಡೆಯಿಂದ ಸಿಕ್ಕಾಪಟ್ಟೆ ಬೇರೆ ಬೇರೆ ಮ್ಯಾನಿಪುಲೇಟಿವ್ ಥಾಟ್ಸನ್ನು ರಿಲೀಸ್ ಮಾಡ್ತಾ ಇರ್ತಾರೆ. ಅಂದರೆ ನೀವು ಗ್ರೇಟು, ನೀವು ತುಂಬ ಒಳ್ಳೆಯವರು, ನಿಮ್ಮಿಂದ ಸಹಾಯ ಆಯಿತು, ನೀವು ಅಷ್ಟು ಪಾಪ್ಯುಲರು, ಹೀಗೆ ಹಾಗೆ ಅಂತಿರ್ತಾರೆ. ಬಟ್ ಒಳಗಡೆಯಿಂದ ಬೇರೆ ಏನೋ ಥಾಟ್ಸ್ ನೆಗೆಟಿವ್ ಆಗಿ ಓಡ್ತಾ ಇರಬಹುದು, ಪಾಸಿಬಿಲಿಟಿ ಇದೆ. But when you know that your energy field is clear, you know what to filter out. So ಏನು ಬರುತ್ತೆ ಆ ಒಂದು ಪರ್ಪಸ್ಸಿನ ಕ್ಲಾರಿಟಿ ನೀವು ಆ ಎನರ್ಜಿ ಫೀಲ್ಡ್ ಜೊತೆ ನೀವೇ ಪ್ರೋಗ್ರಾಮಿಂಗ್ ಮಾಡಬೇಕು. ಇನ್ನು ಸೆಟ್ಟಿಂಗ್ ಕ್ಲಿಯರ್ ಇಂಟೆನ್ಷನ್ಸ್ ಮೂರನೇದು ತುಂಬ ಮುಖ್ಯ. ಇಲ್ಲಿ ನೀವು ಯಾವ ಎನರ್ಜಿಯನ್ನು ನಿಮ್ಮಿಂದ ಹೊರಗೆ ಕಳಿಸ್ತೀರಾ ಅನ್ನೋದ್ರ ಜೊತೆಯಲ್ಲಿ ಎಲ್ಲೆಲ್ಲಿ ಎನರ್ಜಿಯನ್ನು ನೀವು ಲೀಕ್ ಮಾಡಲ್ಲ ಅನ್ನೋದನ್ನು ಕೂಡ ಕ್ಲಿಯರ್ ಆಗಿ ಡಿಫೈನ್ ಮಾಡ್ಕೊಳ್ಬೇಕಾಗತ್ತೆ. ಅಂದರೆ ಕೆಲವು ಸತಿ ನಮ್ಮ ರಕ್ಷಾ ಕವಚ ಏನಿದೆ ಅದು ಡಿಪ್ಲೀಟ್ ಆಗೋಕ್ಕೆ ಅಥವಾ ಕ್ಷೀಣ ಆಗೋಕ್ಕೆ, ನಮ್ಮ ಸುರಕ್ಷತೆ ಅಥವಾ ರಕ್ಷಣೆ ವೀಕ್ ಆಗೋಕ್ಕೆ ನಮಗೆ ಗೊತ್ತಿಲ್ಲದೆ ನಾವು ನಮ್ಮ ಎನರ್ಜಿಯನ್ನು ಲೀಕ್ ಮಾಡೋದೇ ಕಾರಣ ಆಗುತ್ತೆ. ಯಾವುದೋ ಭಾವನಾತ್ಮಕ ಒತ್ತಡ, ಯಾರ ಮೇಲೋ ಸೇಡು, ಸಿಟ್ಟು, ಕೋಪ ಅಥವಾ ಯಾವುದೋ ಸಣ್ಣ ಪುಟ್ಟ ಆಲೋಚನೆಯಲ್ಲಿರೋ ಕಿರಿಕಿರಿ, ಯಾರ ಮೇಲೋ ಇರೋ ಹಗೆ, ದ್ವೇಷ, ಇದು ನಿಮ್ಮಿಂದ ನಿಮ್ಮ ಎನರ್ಜಿನೇ ಲೀಕ್ ಮಾಡಿ ನೀವೇ ಕಟ್ಕೊಂಡಿರೋ ಆ ರಕ್ಷಣೆಯನ್ನು ಡಿಪ್ಲೀಟ್ ಮಾಡುತ್ತೆ ಅಥವಾ ಕಮ್ಮಿ ಮಾಡುತ್ತೆ. But when you set your intentions very clearly, ನಾನು ನನ್ನ ಎನರ್ಜಿ ಫೀಲ್ಡ್ ಒಳಗಡೆ ಯಾವಾಗಲೂ ಗುಡ್ ಆ್ಯಂಡ್ ವೈಬ್ರೆಂಟ್ ಥಾಟ್ಸ್ನ ರಿಲೀಸ್ ಮಾಡ್ತೀನಿ, ಧನ್ಯತಾ ಮನೋಭಾವನೆಯನ್ನು ರಿಲೀಸ್ ಮಾಡ್ತೀನಿ, ಮತ್ತು ಏನಾದರೂ ಒಂದು ಸಂದಿಗ್ಧ ಪರಿಸ್ಥಿತಿ ಬಂದರೆ ಆ ಒಂದು ರೆಸಿಲಿಯನ್ಸ್, ಆ ಸ್ಟ್ರೆಂತ್, ಆ ಪವರಿನ ಎನರ್ಜಿಯನ್ನು ಮತ್ತು ಅದನ್ನು ಟ್ಯಾಕಲ್ ಮಾಡೋಕ್ಕೆ ಬೇಕಾಗಿರುವಂತಹ ಒಂದು ಚಾಣಾಕ್ಷತನವನ್ನು ರಿಲೀಸ್ ಮಾಡ್ತೀನಿ. ನನ್ನ ಎನರ್ಜಿ ಫೀಲ್ಡ್ ಯಾವಾಗಲೂ ಸುರಕ್ಷಿತವಾಗಿರುತ್ತೆ ಅನ್ನೋ ರೀತಿ ನೀವು ಒಂದು ಕ್ಲಿಯರ್ ಕಟ್ ಇಂಟೆನ್ಷನ್ನ ಆ ಒಂದು ಎನರ್ಜಿ ಫೀಲ್ಡ್ ಜೊತೆ ಪ್ರೋಗ್ರಾಮ್ ಮಾಡ್ಕೊಳ್ಬೇಕು. ಸೊ ಈ ಎಲ್ಲ ಥಾಟ್ಸನ್ನು ಜನ್ರೇಟ್ ಮಾಡೋಕ್ಕೆ ನೀವು ನಿಮ್ಮ ಎನರ್ಜಿ ಫೀಲ್ಡ್ ಜೊತೆ ನೀವೇ ಕಲ್ಪನೆ ಮಾಡ್ಕೊಂಡಿರೋ ಆ ರಕ್ಷಾ ಕವಚದ ಶಕ್ತಿಯ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಲೇಬೇಕಾಗತ್ತೆ. ಈಗ ನಾವು ಎಷ್ಟೇ ದೊಡ್ಡದಾಗಿ ಮನೆ ಕಟ್ಸಿದ್ರು ಚಿಕ್ಕ ಚಿಕ್ಕ ವಿಷಯಕ್ಕೆ ರಂಗೋಲಿ ಹಾಕೋಕ್ಕಿರ್ಬಹುದು, ತುಳಸಿಗೆ ದೀಪ ಹಚ್ಚೋದಿರಬಹುದು, ಅಥವಾ ಹೊಸ್ಲ ಮೇಲೆ ಅರ್ಶಿನ ಹಚ್ಚೋದಿರ್ಬೋದು, ಈ ಸಣ್ಣ ಸಣ್ಣ ವಿಷಯಗಳಿಗೆ ನಾವು ಟೈಮ್ ಸ್ಪೆಂಡ್ ಮಾಡಿ ಓ ಈ ಎಂಟೈರ್ ಒಂದು ಸೆಟಪ್ ಏನಿದೆ ಅದು ಪ್ರೊಟೆಕ್ಟೆಡ್ ಆಗಿದೆ ಅಂತ ಫೀಲ್ ಮಾಡಲ್ವಾ? ಅದೇ ಥರ ನಾವು ನಮ್ಮೇಲೆ ಎಷ್ಟೇ ವರ್ಕ್ ಮಾಡಿದರೂ ಕೂಡ ಈ ಸಣ್ಣ ಸಣ್ಣ ಆ್ಯಕ್ಟ್ಸ್ ಆಫ್ ಪ್ರೊಟೆಕ್ಷನ್ ಏನಿದೆ ಅದು ನಮಗೆ ಸಾಕಷ್ಟು ಕಾನ್ಫಿಡೆನ್ಸ್ ಕೊಡುತ್ತೆ to have a protected energy field. ಇನ್ನು ಒಂದು ವಿಜುವಲೈಸೇಷನ್ ಮಾಡಿದ್ಮೇಲೆ ಅದರ ಪರ್ಪಸ್, ಅದರ ಇಂಟೆನ್ಷನ್ ಏನು ಒಳಗಡೆ ಬರುತ್ತೆ, ಏನು ನೀವು ಹೊರಗೆ ಹಾಕ್ತೀರಾ, ಇದನ್ನು ಕ್ಲಾರಿಟಿಯಲ್ಲಿ ಇದು ಮಾಡಿದ್ಮೇಲೆ ನೀವು ಒಂದು ಡೀಪರ್ ಲೆವೆಲಲ್ಲಿ ಕನೆಕ್ಟ್ ಆಗಬೇಕು ಆ ಎನರ್ಜಿ ಫೀಲ್ಡ್ ಜೊತೆ. ಅಂದರೆ ಒಂದು ರೀತಿಯಲ್ಲಿ ಇಂಟ್ರ್ಯಾಕ್ಷನ್ ಮಾಡಬಹುದು. ಫಾರ್ ಎಕ್ಸಾಂಪಲ್, ನೀವು ಯಾವುದೋ ಒಂದು ಸ್ಪೆಸಿಫಿಕ್ ಜಾಗಕ್ಕೆ ಹೋಗ್ತಾ ಇದ್ದೀರಾ, ಏನೋ ಕೆಲಸ ಆಗಬೇಕು ಅಥವಾ ಎಲ್ಲಿಂದನೋ ನಿಮಗೆ ನೀವು ರಕ್ಷಣೆ ಬೇಕು ಅಂತಂದರೆ you just constantly connecting. ನನ್ನ ಎನರ್ಜಿ ಫೀಲ್ಡ್ ಈಗ ಆಟೋಮೆಟಿಕ್ಕಾಗಿ ಹೆಚ್ಚು ಕಾನ್ಫಿಡೆಂಟ್ ಆಗ್ತಾ ಇದೆ, ನನ್ನ ಎನರ್ಜಿ ಫೀಲ್ಡ್ ಈಗ ಆಟೋಮ್ಯಾಟಿಕ್ಲಿ ಹೆಚ್ಚು ಒಂದು ಕ್ಷಮೆಯಲ್ಲಿ ಅಥವಾ ನಿರಾಳವಾದ ಭಾವನೆಯಲ್ಲಿದೆ. ಈಗ ಪ್ರಚೋದನೆಗೆ ಒಳಗಾಗ್ತಾ ಇದ್ದರೆ ನನ್ನ ಎನರ್ಜಿ ಫೀಲ್ಡ್ ಆಟೋಮ್ಯಾಟಿಕ್ಲಿ ಇವಾಗ ಈ ಥರದ ಸಂದರ್ಭಗಳಲ್ಲಿ ತುಂಬ ನಿರಾಳವಾಗಿ ಯೋಚನೆ ಮಾಡುತ್ತೆ. ಈ ಥರ ನೀವು ಪ್ರೋಗ್ರಾಮಿಂಗ್ ಮಾಡಿಕೊಂಡ್ರೆ ಆ ಒಂದು ಮೊಮೆಂಟಲ್ಲಿ ನೀವು ಆ ಕನೆಕ್ಷನ್ನ ಫ್ಯೂ ಸೆಕೆಂಡ್ಸಲ್ಲೇ ರೀಜನ್ರೇಟ್ ಮಾಡಿ ಅದನ್ನು ಮತ್ತೆ ನಿಮ್ಮ ಜೊತೆ ಡೀಪರ್ ಲೆವೆಲಲ್ಲಿ ಹೆಲ್ಪ್ ಮಾಡೋ ಹಾಗೆ, ಕನೆಕ್ಟ್ ಮಾಡೋ ಹಾಗೆ ನಿಮಗೆ ನೀವೇ ಅದನ್ನು ಟ್ಯೂನಿಂಗ್ ಮಾಡ್ಕೊಳ್ಬಹುದು. And then comes the most important point. ನಿಮ್ಮ ಈ ಒಂದು ರಕ್ಷಾ ಕವಚ, ಬೆಳಕಿನ ಕವಚ ಏನಿದೆ ಅದು ಫಿಕ್ಸ್ಡ್ ಅಲ್ಲ, ಅದು ಸ್ಟ್ಯಾಗ್ನೆಂಟ್ ಅಲ್ಲ, ಅದೊಂದು ಡೈನಮಿಕ್ ಎನರ್ಜಿ. ಫಾರ್ ಎಕ್ಸಾಂಪಲ್, ನೀವು ತುಂಬ ಭಯ ಆಗಿರೋ ಯಾವುದೋ ಸಿಚುವೇಶನ್ಗೆ ಹೋಗ್ತಾ ಇದ್ದೀರಾ ಅಂತ ಅಂದ್ಕೊಳ್ಳಿ. ಆಗ ನಿಮ್ಮ ಎನರ್ಜಿ ಫೀಲ್ಡ್ಗೆ ಇದು ಆಟೋಮ್ಯಾಟಿಕಲಿ ಇನ್ನೊಂದು 5 ಅಡಿ ಎಕ್ಸ್ಪ್ಯಾಂಡ್ ಆಗ್ತಾ ಇದೆ, ಇನ್ನೂ ದೊಡ್ಡದಾಗಿ ವೈಬ್ರೆಂಟ್ ಆಗ್ತಾ ಇದೆ. ನನಗೆ ಎದುರುಗಡೆಯಿಂದ ಏನು ಥ್ರೆಟ್ಟೋ ಅಥವಾ ಭಯನೋ ಅಥವಾ ನಕಾರಾತ್ಮಕತೆನೋ ಅಥವಾ ಕಿರಿಕಿರಿನೋ ಅನ್ನಿಸ್ತಾ ಇದೆ, ಅದಕ್ಕಿಂತ ದುಪ್ಪಟ್ಟು ಹೆಚ್ಚು ಶಕ್ತಿ ನನ್ನಲ್ಲೀಗ ಜಾಗೃತ ಆಗ್ತಾ ಇದೆ ಅಂತ ಅಂದ್ಕೊಳ್ಳೋದಿರಬಹುದು. ಅಥವಾ ಯಾವುದೋ ಒಂದು ತುಂಬ ಪಾಸಿಟಿವ್ ಆಗಿರೋ ಜಾಗಕ್ಕೆ ಹೋಗಿರ್ತೀರ, ಅದು ದೇವಸ್ಥಾನ ಇರಬಹುದು ಅಥವಾ ಯಾವುದೋ ಒಂದು ಎನರ್ಜಿ ಸ್ಪಾಟ್ ಇರ್ಬೋದು, ಯಾವುದೋ ಮೆಡಿಟೇಷನ್ ಹಾಲ್ ಇರ್ಬೋದು. ಈಗ ನನ್ನ ಈ ಒಂದು ಎನರ್ಜಿ ಫೀಲ್ಡ್ ರಿಸೆಪ್ಟಿವ್ ಆಗಿದೆ, ಒಳ್ಳೆ ಎನರ್ಜಿಯನ್ನು ಸ್ವೀಕಾರ ಮಾಡುವಂತಹ ಹೆಚ್ಚು ಕೆಪಾಸಿಟಿಯನ್ನು ಪಡೆದಿದೆ. ನಾನು ಒಂದು ಸ್ಪಂಜ್ ನೀರನ್ನು ಹೀರ್ಕೊಳ್ಳೋ ಥರ ಇಲ್ಲಿರೋ ಧನಾತ್ಮಕತೆಯನ್ನು ನನ್ನ ಎನರ್ಜಿ ಫೀಲ್ಡ್ ಮೂಲಕ ನಾನು ಹೀರ್ಕೊಳ್ತಾ ಇದ್ದೀನಿ ಅಂತ ಆ ಒಂದು ಡೈನಮಿಕ್ ಎನರ್ಜಿಯನ್ನು ನೀವು ಟ್ಯೂನಿಂಗ್ ಮಾಡಬಹುದು.
ಎಸ್, ಎಷ್ಟೋ ಸತಿ ಎಷ್ಟೆಷ್ಟು ಒದ್ದಾಡ್ತೀವಿ, ನಂಗೆ ಇಲ್ಲಿ ರಕ್ಷಣೆ ಇದೆಯಾ, ಭಯ ಆಗ್ತಾ ಇದೆ, ಸುರಕ್ಷತೆ ಇದೆಯಾ, ಲೇಟಾಗಿ ಹೋಗ್ತಾ ಇದ್ದೀನಿ ಮನೆಗೆ, ಓ ಇದು ಯಾವುದೋ ಜಾಗಕ್ಕೆ ಬಂದುಬಿಟ್ಟಿದ್ದೀನಿ, ಈ ಥರ ಎಷ್ಟೊಂದು ಸಂದಿಗ್ಧ ಪರಿಸ್ಥಿತಿಗೆ ನಾವು ಒಳಗಾಗ್ತೀವಲ್ವ. ಆದರೆ ಆ ಶಾಕಿಂದ ಎಷ್ಟೋ ವರ್ಷಗಳು ಮೆಂಟಲಿ ಟ್ರೊಮ್ಯಾಟಿಕ್ ಸಿಚುವೇಶನ್ಗೆ ಹೋಗಿರೋರು, ಆತ್ಮವಿಶ್ವಾಸ ಕಳ್ಕೊಂಡಿರೋರು, ನೆಗೆಟಿವಿಟಿನ ಎಕ್ಸ್ಪೀರಿಯನ್ಸ್ ಮಾಡಿ ತುಂಬ ಮಾನಸಿಕವಾಗಿ ಕುಗ್ಗೋಗಿರೋರನ್ನ ನಾವು ನೋಡ್ತಾ ಇರ್ತೀವಿ ಥೆರಪಿ ಕ್ಲೈಂಟ್ಸನ್ನು. ಬಟ್ ಈ ಥರದೊಂದು ಸಣ್ಣ ಆ್ಯಕ್ಟನ್ನು ಅಟ್ಲೀಸ್ಟ್ ವಾರಕ್ಕೆ ಒಂದ್ಸತಿ ಒಂದು 3 ನಿಮಿಷ ನೀವು ಆ ಎನರ್ಜಿ ಫೀಲ್ಡನ್ನು, ರಕ್ಷಾ ಕವಚವನ್ನು ಕಲ್ಪನೆ ಮಾಡಿಕೊಂಡು ಫೀಲ್ ಮಾಡಿದ್ರೆ ಎಷ್ಟೆಲ್ಲ ಅದರಿಂದ ಸಹಾಯ ಆಗುತ್ತೆ. ಇದಕ್ಕೆ ನೀವು ರಿಲ್ಯಾಕ್ಸ್ಡಾಗಿ ಆರಾಮಾಗಿ ಕೂತ್ಕೊಂಡು ಒಂದು ಬ್ಯೂಟಿಫುಲ್ ಎನರ್ಜಿ ಫೀಲ್ಡನ್ನು ನಿಮ್ಮ ಸುತ್ತ ಒಂದು ವೈಬ್ರೆಂಟ್ ಕಲರಲ್ಲಿ ಲೂಪಲ್ಲಿ ವಿಜುವಲೈಸ್ ಮಾಡ್ತಾ, ಅದು ಕೂಡ ನಿಮ್ಮ ಥರನೇ ಉಸಿರಾಡ್ತಾ ಇದೆ ಅನ್ನೋ ಹಾಗೆ ಭಾವನಾತ್ಮಕವಾಗಿ ಮಾನಸಿಕವಾಗಿ ಅದ್ರ ಜೊತೆ ಪಾಸಿಟಿವ್ ಆಗಿ ಕನೆಕ್ಟ್ ಆದರೆ ಸಾಕಾಗುತ್ತೆ. ವೆಲ್, ಈ ಟೆಕ್ನಿಕ್ನ ನೀವು ಈ ಹಿಂದೆ ಏನಾದರೂ ಟ್ರೈ ಮಾಡಿದ್ರಾ? ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಆ್ಯಂಡ್ ಎಸ್, ಈ ಇಷ್ಟು ಪಾಯಿಂಟ್ಸಲ್ಲಿ ಎನರ್ಜಿ ಫೀಲ್ಡ್ ಬಗ್ಗೆ ನಿಮಗೆ ಯಾವ ಪಾಯಿಂಟ್ ತುಂಬ ಇಷ್ಟ ಆಯಿತು ಅದನ್ನು ತಿಳಿಸಿ. ಆ್ಯಂಡ್ ಔಷಧರಹಿತ ಚಿಕಿತ್ಸೆಗೆ ಸಂಬಂಧಪಟ್ಟ ಹಾಗೆ ಬೇರೆ ಯಾವ ವಿಷಯಗಳನ್ನು ನಿಮ್ಮ ಜೊತೆಯಲ್ಲಿ ನಾವು ಹಂಚ್ಕೊಳ್ಳೋಕ್ಕೆ ನಿಮಗೆ ಇಷ್ಟ ಇದೆ ಅದನ್ನು ತಿಳಿಸೋದು ಕೂಡ ಮರಿಬೇಡಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಆಪ್ತರಲ್ಲೂ ಕೂಡ ಹಂಚ್ಕೊಳ್ಳಿ. ಆ್ಯಂಡ್ ಎಸ್, ನಮ್ಮ ಡಾಕ್ಟರ್ ಪೂರ್ವಿ ಜಯರಾಜ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ಟೈಮ್ ಇನ್ನೊಂದು ವಿಶೇಷವಾದ ಔಷಧರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you so much. ನಮಸ್ಕಾರ.